ಹಾಯ್ ಮಚ್ಚ, ಯಾಕೋ ಏನಾಯ್ತು, ಡಲ್ ಆಗಿದೆಯಾ?
ಏನು ಇಲ್ಲ ಮಚ್ಚ, ಮನೆಯಲ್ಲಿ ಕಷ್ಟ ಇದೆಯಲ್ಲ, ಒಂದು 5,000 ಇದ್ರೆ ಕೊಡು, ಕೊಡ್ತೀನಿ.
ಮಗ ಇದೆ, ಬಟ್ ನೆಕ್ಸ್ಟ್ ಮಂತ್ ನನ್ನ EMI ಕಟ್ಬೇಕಣ.
ನೆಕ್ಸ್ಟ್ ಮಂತ್ ತಾನೇ, ಅಷ್ಟರೊಳಗೆ ಕೊಟ್ಬಿಡ್ತೀನಿ ತಗೋ ಮಚ್ಚ.
ಹಂಗಾದ್ರೆ ಸರಿ ಮಚ್ಚ, ಫೋನ್ಪೇಗೆ ಹಾಕ್ತೀನಿ ನೋಡು, ಮಿಸ್ ಮಾಡೋಕೆ ಹೋಗ್ಬೇಡ ಮಚ್ಚ. ಸ್ವಲ್ಪ ದಿನಗಳ ನಂತರ.
ಹಲೋ ಮಗ.
ಹಲೋ ಮಚ್ಚ, ನಂದು ಇನ್ನೂ 2 ದಿನದಲ್ಲಿ EMI ಇದೆ ಕಣೋ, ದುಡ್ಡು ಕೊಡು.
2 ದಿನ ಅಲ್ಲ EMI ಇರೋದು, ಅಷ್ಟರೊಳಗೆ ಕೊಡ್ತೀನಿ ತಗೋ.
ಸರಿ ಮಚ್ಚ. 2 ದಿನಗಳ ನಂತರ.
ಇವನೇನು ಫೋನ್ ಮಾಡ್ತಾನೆ, ಕಟ್ ಮಾಡೋಣ ಇರು. ನೋಡು, ಪದೇ ಪದೇ ಕಾಲ್ ಮಾಡ್ತಾನೆ. ಇವನ ಹತ್ರ ಯಾಕಾದರೂ ದುಡ್ಡು ಸಂದೆ ಪದೇ ಪದೇ ಕಾಲ್ ಮಾಡಿ ಸುಮ್ಮನೆ ತಲೆ ತಿಂತೇನೆ. ಫೋನ್ ಸ್ವಿಚ್ ಆಫ್ ಮಾಡಬೇಕು.
ಸರ ಟ್ರೈ ಮಾಡೋಣ.
The subscriber is currently switched off.
ಛೇ, ಅವ್ರಿಗೆ ಕಷ್ಟ ಅಂತ ಬಂದರೆ ನಾವು ಸಹಾಯ ಮಾಡ್ತೀವಿ, ಆದರೆ ನಮಗೆ ಕಷ್ಟ ಅಂತ ಬಂದರೆ ಯಾವನೂ ಬರಲ್ಲ. ಫ್ರೆಂಡ್ಸ್, ಸ್ಮಶಾನಕ್ಕೆ ಹೋದ ಹೆಣ ಫ್ರೆಂಡ್ಸ್ಗೆ ಕೊಟ್ಟ ಹಣ ಯಾವತ್ತೂ ವಾಪಸ್ ಬರಲ್ಲ. ಇದು ನಿಮ್ಮ ಫ್ರೆಂಡ್ಸ್ಗೆ ಟ್ಯಾಗ್ ಮಾಡಿ.